ಖಂಡ ತಹಸೀಲ್ದಾರ್ ನಮ್ಮ ಡೆಪ್ಟಿ ಸೆಕ್ರೆಟರಿ ಜಿಲ್ಲಾ ಪಂಚಾಯತಿ ಅವರೆಲ್ಲ ಭೇಟಿ ನೀಡಿದ್ದೇವೆ ಉದ್ದೇಶ ನಮಗೆ ಇಲ್ಲಿ ಕುಡಿಯುವ ನೀರಿನ ಒಂದು ಕಂಟಾಮಿನೇಷನ್ ಬಗ್ಗೆ ಮಾಹಿತಿ ಬಂದಿತ್ತು ಇದನ್ನು ವೆರಿಫೈ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಬಂದಿದ್ದೇವೆ ಪ್ರಮುಖವಾಗಿ ಈ ಒಂದು ವಿಲೇಜಲ್ಲಿ ಈ ಒಂದು ಕಳೆದ ಏಳು ದಿನದಿಂದ ಆರೋಗ್ಯದಲ್ಲಿ ಷೇರುಪೇಡಾಗಿ ಒಲಾಂಪಿಪೇಡಿಯಿಂದ ವೆಣಸುಸಾಮರಪ್ಪ ಅರವತ್ತೈದು ವರ್ಷ ಇವರು ಮೃತರಾಗಿರ್ತಾರೆ ಆದರೆ ಅವರ ಮನೆಗೆ ನಾವು ವಿಸಿಟ್ ಮಾಡಿದ್ವಿ ಅಲ್ಲಿ ನಾವು ವಿಚಾರಿಸಿದಾಗ ವಯೋಸಹಜವಾಗಿ ಯಾವುದೇ ಈ ರೀತಿ ಆಗಿದೆ ಅನ್ನುವಂಥ ಒಂದು ಅಂಶ ಕಂಡುಬಂದಿದೆ ಅದಾದ ನಂತರ ನಮ್ಮ ನಾಲ್ಕು ಜನ ಹಾಸ್ಪಿಟ್ಲಲ್ಲಿ ಎಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಇಬ್ಬರು ಚಿರ್ನಲ್ಲಿ ರಾಜಮ್ಮ ರತ್ನಮ್ಮ ಜಯಮ್ಮ ವೆಲ್ಮನಿಯಪ್ಪ ಅಮರಪ್ಪ ಅಂತ ಸೊ ಈಗಾಗಲೇ ಇವರು ಹಾಸ್ಪಿಟ್ಲಲ್ಲಿದ್ದು ಅವರು ಹೆಲ್ತ್ ಸಹ ಅಂಡರ್ ಕಂಟ್ರೋಲ್ ಇದೆ ಯಾವುದೇ ರೀತಿಯಾದಂಥ ಅಪಾಯ ಆಯಿತಾ ಅವರಿಗೆ ಟ್ರೀಟ್ಮೆಂಟನ್ನು ನಾವು ತೀವ್ರ ನಿಗಾಪಟ್ಟಲ್ಲಿ ನಾವು ನೋಡ್ಕೊಳ್ತಾ ಇದ್ದೀವಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಅವರ ಬಗ್ಗೆ ಹೆಚ್ಚಿನ ವಹಿಸಿಕ ಅನ್ವಯಿಸ್ತದೆ ಜೊತೆಗೆ ಕುಡಿಯೋ ನೀರಿನ ಒಂದು ವಿಷಯದ ಬಗ್ಗೆ ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಿದ್ದಾರೆ ಪ್ರಮುಖವಾಗಿ ಪಂಚಾಯಿತಿ ಮೆಂಬರ್ ಸಹ ಇಲ್ಲಿ ಎಲ್ಲ ಬಂದಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ನಾವು ನೋಡಿದಾಗ ಓವರ್ ಹೆಡ್ ಟ್ಯಾಂಕಿಂದ ಏನು ನೀರು ಬರುತ್ತೆ ಅದು ಡ್ರೈನೇಜಿಂದ ಕಾಪಾಡ್ತಾ ಇದೆ ಅಲ್ಲಿ ಲೈನ್ ಇರೋದರಿಂದ ಕಂಟಾಮಿನೇಷನ್ ಆಗಿದೆ ಅನ್ನೋದನ್ನು ಗಮನಕ್ಕೆ ತಂದಿದ್ದಾರೆ ಎಲ್ಲ ವಿಚಾರವನ್ನು ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನಿದೆ ಕಳೆದ ಒಂದು ಎಂಟು ದಿವಸದಿಂದ ಪ್ರಾರಂಭ ಮಾಡಿದ್ದಾರೆ ಆದರೆ ಅದು ಸ್ವಲ್ಪ ಕಲುಷಿತ ಆಗಿದೆ ಅಂದರೆ ಸರಿಯಾಗಿ ವ್ಯರ್ಥ ಆಗ್ತಾ ಇಲ್ಲ ಆ ನೀರನ್ನು ಬಳಸ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ದೂರಿದ್ದಾರೆ ಇದಕ್ಕೆ ಈಗಾಗಲೇ ನಮ್ಮ ಡಿ ಎಚ್ ಒ ಟೈಮ್ ಡಿ ಎಚ್ ಒ ಅವರು ಅವರ ಟೀಮನ್ನು ಇಲ್ಲಿ ಬಿಟ್ಟಿದ್ದಾರೆ ಸರ್ವೆಲೆನ್ಸನ್ನು ನಡೆಸ್ತಾರೆ ಗ್ರಾಮದ ಒಂದು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ನೀಡ್ತಾರೆ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಡೆಪ್ಟಿ ಸೆಕ್ರೆಟರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಪೈಪ್ಲೈನನ್ನು ಇಮ್ಮಿಡಿಯೇಟ್ ಚೇಂಜ್ ಮಾಡೋದಕ್ಕೆ ಜೊತೆಗೆ ಆ ಪೈಪ್ಲೈನನ್ನು ಚೇಂಜ್ ಮಾಡುವುದರ ಜೊತೆಗೆ ಇಲ್ಲಿ ಉತ್ತಮವಾದಂಥ ಒಂದು ಕ್ವಾಲಿಟಿ ನೀರನ್ನು ಕೊಡೋದಕ್ಕೂ ಸಹ ನಾವು ಈ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಏನಿದೆ ಅದನ್ನು ರೀತಿ ಮಾಡಿಸಿ ಒದಗಿಸಿ ಅಲ್ಲಿವರೆಗೂ ಅದನ್ನು ನಾವು ಬಂದ್ ಮಾಡ್ತೀವಿ ಅದರಲ್ಲಿ ಜೊತೆಗೆ ನಮ್ಮ ಸ್ಥಳೀಯ ಶಾಸಕರು ಸಹ ಈಗಾಗಲೇ ಸಮೃದ್ಧಿ ಮಂಜುನಾಥ್ ಅವರು ನಮ್ಮ ಜೊತೆ ಮಾತಾಡಿದ್ದಾರೆ ಈ ಗ್ರಾಮಕ್ಕೆ ಏನು ಅನುಕೂಲ ಆಗಬೇಕು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಹ ಮಾತಾಡಿದ್ದಾರೆ ಸುರೇಶ್ ಅವರು ಅವರು ಸಹ ಈಗಾಗಲೇ ಈ ಇಲಾಖೆಗೆ ಇಲಾಖೆ ವತಿಯಿಂದ ಏನೇನು ಸಹಾಯ ಮಾಡಬೇಕು ಕ್ರಮವನ್ನು ವಹಿಸೋದಕ್ಕೆ ನಮಗೆ ತಿಳಿಸಿರೋದ್ರಿಂದ ಖಂಡಿತವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಇಲ್ಲಿನ ಗ್ರಾಮಸ್ಥರು ಯಾವುದೇ ಆತಂಕ ಭಯ ಪಡುವಂಥ ಅಗತ್ಯವಿಲ್ಲ ಎಲ್ಲ ರೀತಿಯಾದಂಥ ಒಂದು ಅಗತ್ಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ ಜಿಲ್ಲಾ ಪಂಚಾಯಿತಿಂದ ಅಧಿಕಾರಿಗಳು ಇಲ್ಲೇ ಇರ್ತಾರೆ ಸೊ ಹಲವಾರು ದೂರುಗಳು ನಮ್ಮ ಪಿ ಡಿ ಒ ಬಗ್ಗೆ ಬರ್ತಾಯಿದೆ ಸೊ ಅದನ್ನು ಎನ್ಕ್ವೈರಿ ಮಾಡಿ ನಾವು ಸೂಕ್ತ ಕ್ರಮ ಕೈಗೊಳ್ತೇವೆ ಆ ರೀತಿ ಆಗದಾಗೆ ನಾವು ಸಹ ಮುಂದೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತೀವಿ ಒಂದು ವಿಷಯ ಕುಡಿಯೋ ನೀರಿಗೆ ಅದಕ್ಕೆಲ್ಲ ಈಗ ಅಗತ್ಯವಾಗಿ ಕುಡಿಯೋದಕ್ಕೋಸ್ಕರ ಏನು ಟ್ಯಾಂಕರ್ನೂ ನಾವು ನೀರನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಯಾವುದೇ ರೀತಿಯಾದಂಥ ಸಮಸ್ಯೆ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಏನು ನಮ್ಮ ಅವರು ಮತ್ತು ಪೊಲೀಸರು ಈಗ ಈ ಒಂದು ಸಂಪೂರ್ಣವಾದಂಥ ವರದಿಯನ್ನು ತೆಗೆದುಕೊಳ್ತಾರೆ ವರದಿ ತಂದ ನಂತರ ಏನು ಪ್ರಮಾಣಿಸಬೇಕು